ಪ್ಯಾಕೇಜ್ ಗುತ್ತಿಗೆ ಕೈಬಿಟ್ಟು ತುಂಡು ಗುತ್ತಿಗೆಗಳನ್ನು ಸಮರ್ಪಕವಾಗಿ ಹಂಚಿಕೆ ಮಾಡಬೇಕು ಅಂತ ಆಗ್ರಹಿಸಿ ಬುಧವಾರ DHARAWAD ಜಿಲ್ಲಾಧಿಕಾರಿ ಕಚೇರಿ ಎದುರು ನವಲಗುಂದ ಗುತ್ತಿಗೆದಾರರು ಪ್ರತಿಭಟನಾ ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನ್ಯಾಯ ಕೇಳಕ್ ಹಕ್ಕಿಲ್ಲ ಅಂತ ಹೇಳ್ಬಿಡಿ ಸರ್.
ನೀ ನೀ ಈ ರೀತಿ ಮಾಡ್ತಾ ಇದ್ರೆ ನಾನು ನಿನ್ನ ಜೊತೆ ಮಾತಾಡಕ್ಕಾಗಲ್ಲ.
ಹಕ್ಕು ಐತಿ ಅಂತ ಕೇಳಿ ಅಲ್ಲ ಸರ್, ನಾವು ಎರಡು ಎರಡು ವರ್ಷದಿಂದ ನಾವು ಪ್ರತಿಭಟನೆ ಮೂಲಕ, ಧರಣಿ ಮೂಲಕ ಹೋರಾಟ ಮಾಡಿ ಯಾವುದೇ ರೀತಿಯಿಂದ ಬಗೆಹರಿದಿಲ್ಲ, ಯಾವುದೇ ರೀತಿಯಿಂದ ಬಗೆಹರಿದಿಲ್ಲ.
ನೀ ಈ ರೀತಿ ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ. ಹಾ, ಆಗಲ್ಲ ಆಗಲ್ಲ ಆಗಲ್ಲ. ಯಾರ ಬಗೆಹರಿಸ್ಬೇಕು? ಅವ್ರಿಗೆ ಕೇಳು ಒಬ್ಬ, ಅವ್ರಿಗೆ ಕೇಳ, ಮನವಿ ಕೊಡು, ಮನವಿ ಕೊಡು, ಅವ್ರಿಗೆ ಮನವಿ ಕೊಡು ನೀನು ಮಾಡ್ತಾ.
ನಾವೇನು ಸರ್, ಶಾಂತಿಯುತ ಪ್ರತಿಭಟನೆ ಸರ್, ಯಾರ ವಿರುದ್ಧ ಬಗೆಹರಿಸಲಾಗುತ್ತಿಲ್ಲ. ರೈತಗರ
ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಅನುದಾನವನ್ನ ಲ್ಯಾಂಡ್ ಆರ್ಮಿ ಇಲಾಖೆಗೆ ಹಂಚಿಕೆ ಮಾಡಲಾಗ್ತಾ ಇದ್ದು ಗುತ್ತಿಗೆದಾರರಿಗೆ ತೊಂದರೆಯಾಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ದಾರೆ ಗುತ್ತಿಗೆದಾರರು, ಬನ್ನಿ ನೋಡ್ಕೊಂಡ್ ಬರೋಣ.
ಇಲ್ಲಿ ಕುಂತಂತ ಗುತ್ತಿಗೆದಾರರು ಯಾರು ಕೂಡ ಒಂದು ಎಕ್ಸಾಮ್ ಬರೆದು ಪಾಸ್ ಆಗಿ ಎ ಡಬಲ್ ಆಗ್ಲಿಕ್ಕೆ ತಯಾರಿಲ್ಲ, ಒಂದು ಎ ಆಗ್ಲಿಕ್ಕೆ ಬರೋದಿಲ್ಲ, ಈವನ್ ಪ್ಯೂನ್ ಕೂಡ ಆಗ್ಲಿಕ್ಕೆ ಬರೋದಿಲ್ಲ. ಅಧಿಕಾರಿ ಮತ್ತು ರೆಸ್ಪಾನ್ಸಿಬಿಲಿಟಿ ಇದ್ದಂತ ತಾವುಗಳು ಈ ರೀತಿ ನವಲಗುಂದ ಕ್ಷೇತ್ರದ ಗುತ್ತಿಗೆದಾರನ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಕುಂಡ್ರ ಕಳಿಸ್ತಿರಪ್ಪ ಅಂದ್ರ ತಮಗ ನಾಚಿಕೆ ಆಗ್ಬೇಕಿದೆ, ನಾಚಿಕೆಗೇಡಿ ಸಂಗತಿ ಇದು. ಯಾಕಪ್ಪ ಅಂತಂದ್ರ ಒಂದು ಪ್ರತಿಭಟನೆ ಮೂಲಕ ಮಾಡಿದ್ರು, ಒಂದು ಧರಣಿ ಮೂಲಕ ಮಾಡಿದ್ರು, ಒಂದ್ ಸಣ್ಣ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲಪ್ಪ ಅಂತಂದ್ರ ಇವತ್ತ ಅಧಿಕಾರಿಗಳು ಇವತ್ತ ಶಾಸಕರ ಕೈಗೊಂಬೆ ಆಗಿರಿ. ತಾವು ವಿಚಾರ ಮಾಡ್ರಿ, ಯಾವ ಶಾಸಕರು ಯಾವ ಸಚಿವರು ಅಧಿಕಾರಗಳ ಹಿಂದೆ ಬರೋದಿಲ್ಲ. ಆಡಳಿತ ಅರವತ್ತು ವರ್ಷ, ಅಧಿಕಾರ ಐದು ವರ್ಷ, ಆಲೆ ಎರಡೂವರೆ ವರ್ಷ ಕಳೆದತ್ತೀಗ. ಮುಂದಿನ ದಿನಮಾನದೊಳಗೆ ವಿಚಾರ ಮಾಡ್ರಿ. ಇವತ್ತ ಕಳೆದ ಒಂದು ವಾರದಿಂದ ನಮ್ಮ ಬೇಡಿಕೆ ಒತ್ತಾಯಿಸಿ ತಾವು ಕೊಟ್ಟಂತ ಭರವಸೆಯನ್ನ ಈಡೇರದ ಹೊರತಾಗಿ ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂತೇವಂತ ಪೊಲೀಸ್ ಇಲಾಖೆ ಮೂಲಕ ಮಾನ್ಯ ತಹಶೀಲ್ದಾರ್ಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮೂಲಕ ಮಾಡಿಕೊಂಡಾಗ ತಾವು ಪೊಲೀಸ್ ಇಲಾಖೆಯವರು ಸಿ ಪಿ ಐ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಅವರನ್ನ ಅವರ ಮೇಲೆ ಒಂದು ಒತ್ತಡ ತಗೊಂಡ್ಬಂದು ಕ್ಷೇತ್ರದ ಜನಪ್ರತಿನಿಧಿಗಳು, ಕ್ಷೇತ್ರದ ಗೌರವಾನ್ವಿತ ಜನಪ್ರತಿನಿಧಿಗಳು, ಕ್ಷೇತ್ರದ ಶಾಸಕರು, ಚಕ್ಕಡಿ ರಸ್ತೆಯ ಹರಿಕಾರರು, ಅಲ್ಲಿರ್ತಕ್ಕಂಥ ಸಿ ಪಿ ಐಗೆ ಮತ್ತು ಪಿ ಎಸ್ ಐಗೆ ಒತ್ತಡವನ್ನು ಹಾಕಿ ಇಪ್ಪತ್ತೆರಡನೇ ತಾರೀಕು ನಾವು ಧರಣಿ ಸತ್ಯಾಗ್ರಹ ಸ್ಥಳ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಕಚೇರಿ ಎದುರು ಹಮ್ಮಿಕೊಂತೇವೆ ಅಂತ ಮನವಿ ಕೊಟ್ಟಾಗ ಇನ್ನೊಂದು ಬದಿಯ ಅವರು ಕೂಡ ನಮ್ಮವರೇ, ಅವರು ಕೂಡ ನಮ್ಮವರೇ, ಇನ್ನೊಂದು ಬದಿಯ ಒಂದು ಸೃಷ್ಟಿಯನ್ನ ಮಾಡಿ ಒಂದಿಷ್ಟು ಮಂದಿನ ಎತ್ತಿ ಕಟ್ಟಿ ಅವರಿಗೆ ಕುಮ್ಮಕ್ಕನ್ನ ನೀಡಿ ನೀವು ಅವ್ರ ಎದುರು ಕೂಡ್ರಿ, ನಾವ್ ಇರ್ತೇವೆ, ಅವ್ರನ್ನ ಎದ್ದು ಓಡಿಸ್ರಿ, ಅಲ್ಲಿ ಇರ್ತಕ್ಕಂಥ ಪಂಡಲ್ ತೆಗೀರಿ, ಅವ್ರಿಗೆ ಮೈಕನ್ನ ಹಚ್ಚಿ ಮಾತನಾಡ್ಲಿಕ್ಕೆ ಅವಕಾಶ ಕೊಡಬೇಡ್ರಿ, ಅವ್ರ ವಿರುದ್ಧ ಘೋಷಣೆ ಕೂಗ್ರಿ, ಅವ್ರ ವಿರುದ್ಧ ಅಹಿತಕರ ಘಟನೆ ಆಗುವಂಗ ಪ್ರಚೋದನಕಾರಿ ಘೋಷಣೆ ಕೂಗ್ರಿ, ಮತ್ತೊಂದ್ ಮಾಡ್ರಿ ಅಂತ ಏನೇನೋ ಹೇಳ್ ಕಳ್ಸಿದ್ರಿ. ಅದು ನಮ್ಗೆಲ್ಲ ಮಾಹಿತಿ ಬಂತ. ಆದ್ರ ತಾವೇನೋ ಎದುರಾಳಿ ಒಂದು ತಂಡ ಕುಂಡ್ರಿಸಿದ್ರಿ, ಅಲ್ಲಿರೋರು ಕೂಡ ನಮ್ಮವ್ರೆ ಅನ್ನೋದು ತಾವು ಮರಿಬೇಡ್ರಿ. ಅಲ್ಲಿ ಇರೋರು ನಮ್ಮವ್ರೆ. ಚಾ ಕುಡಿ ಟೈಮ್ನೊಳಗೆ ಅವರು ನಮ್ಮನ್ನ ಚಾ ಕುಡಿ ಬಂತ ಕರ್ತಿದ್ರು, ನಾಷ್ಟಾ ಮಾಡೋ ಟೈಮ್ನಾಗ ಅವರು ಕೂಡ ನಮ್ ನಾಷ್ಟಾ ಮಾಡ ಬಂತ ಕರ್ತಿದ್ರು. ಅವರು ನಾವು ಕೂಡ ಸತತ ಮೂರು ದಿನಗಳ ಕಾಲ ಅತ್ಯಂತ ಆತ್ಮೀಯವಾಗಿ ಧರಣಿ ಸತ್ಯಾಗ್ರಹ ನಡೆಸೇವೆ. ಅತ್ಯಂತ ಆತ್ಮೀಯಾಗಿ. ಅಲ್ಲಿರ್ತಕ್ಕಂಥವ್ರು ಬುದ್ಧಿವಂತರೇ, ಇಲ್ಲಿರ್ತಕ್ಕಂಥವ್ರು ಬುದ್ಧಿವಂತರೇ. ಯಾರೋ ಮಾಡಿದ ತಪ್ಪಿಗೆ ಯಾರನ್ನ ಬಲಿ ಕೊಡಬೇಡ್ರಿ ಕ್ಷೇತ್ರದ ಜನಪ್ರತಿನಿಧಿಗಳೇ. ಇವತ್ತ ಜಿಲ್ಲಾಧಿಕಾರಿ ಕಚೇರಿ ಎದುರು ನಿಮಗಿದೊಂದು ಹೇಳ್ತಾ ಇದ್ದೇವೆ, ತಾವು ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ತಾವು ಏನ್ ಮಾಡಕತ್ತೀರಿ ಎಲ್ಲರಿಗೂ ಗೊತ್ತೈತಿ. ಯಾವ ಇಲಾಖೆದಾಗ ಏನೇನು ಮಾಡಕತ್ತೀರಿ, ಯಾವ ಅಧಿಕಾರಿಗಳ ಕೈಗೊಂಬೆ ಮಾಡ್ಕೊಂಡ್ರಿ, ಯಾವ ಇಲಾಖೆದಾಗ ಏನೇನ್ ಮಾಡ್ರಿ ಎಲ್ಲ ಗೊತ್ತೈತಿ. ತಾವು ಗುತ್ತಿಗೆದಾರರಾಗಿರಿ, ಜನಪ್ರತಿನಿಧಿಗಳಾಗಿರಿ, ಎಲ್ಲ ಆಗಿರಿ. ತಾವು ಏನ್ ಮಾಡಕತ್ತೀರಿ ಕ್ಷೇತ್ರ ಜನ, ಕ್ಷೇತ್ರ ಗುತ್ತಿಗೆದಾರರ ಎಲ್ಲ ನೋಡಕತ್ತಾರ. ತಾವು ಈ ರೀತಿ ಮಾಡಬಾರ್ದು. ತಾವು ಗೌರವಾನ್ವಿತ ಶಾಸಕರಾಗಿ ಇವತ್ತ ಯಾರೋ ಒಂದು ಧರಣಿ ಸತ್ಯಾಗ್ರಹ ಅಂತಂದ್ರೆ ಅನ್ಯಾಯ ಆದ್ರೆ ಮಾತ್ರ ಕೂಡ್ಲಿಕ್ಕೆ ಅವಕಾಶ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ. ಧಿಕ್ಕಾರ ಹಾಕೋರು ಕೂಗ್ತಾರೆ ಧರಣಿ ಸತ್ಯಾಗ್ರಹಕ್ಕೆ. ಇವತ್ತ ಜೈಕಾರ ಹಾಕುವುದು, ಅಧಿಕಾರಿಗಳಿಗೆ ಜಯವಾಗಲಿ ಅನ್ನೋದು ಏನಾದ್ರೂ ಘೋಷಣೆ ಇದ್ರೆ ಅದು ನವಲಗುಂದದ ಕ್ಷೇತ್ರದಲ್ಲಿ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ತಮಗೇನಿದು ಸಣ್ಣ ಸಮಸ್ಯೆ ಇದೆ, ಇದೇನು ದೊಡ್ಡ ಸಮಸ್ಯೆ ಏನಲ್ಲ. ಇಲ್ಲಿ ಕೂತಿರೋರು ಎಲ್ಲ ನವಲಗುಂದ ವಿಧಾನಸಭಾ ಕ್ಷೇತ್ರದ ಗುತ್ತಿಗೆದಾರರೇ. ನಮ್ಮನ್ನ ಸಭೆ ಕರೆದು ಮಾತನಾಡಿ ಸ್ಪಂದನೆ ಮಾಡಿದ್ರೆ ಇವತ್ತು DHARAWAD ಜಿಲ್ಲಾಧಿಕಾರಿ ಕಚೇರಿ ಎದುರು ಇವತ್ತು ನಾವು ಧರಣಿ ಸತ್ಯಾಗ್ರಹ ಮಾಡೋ ಸಂದರ್ಭ ಬರ್ತಿರ್ತೇನೆ ಇಲ್ಲ. ತಾವೇ ಬಡದು ಎಬ್ಬಿಸಿರಿ ಗುತ್ತಿಗೆದಾರನ. ತಾವು ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ, ತಾವು ಮಾಡ್ತಕ್ಕಂಥ ಅನ್ಯಾಯಗಳ ಬಗ್ಗೆ, ತಾವು ಮಾಡ್ತಕ್ಕಂಥ ಏನೋ ಕೆಲಸಗಳ ಬಗ್ಗೆ ಅದನ್ನು ಕೂಡ ಸಮರ್ಥನೆ ಮಾಡ್ಲಿಕ್ಕೆ, ಮುಚ್ಚಿಕೊಳ್ಳಿಕ್ಕೆ ಯಾರ ಯಾರ ಬಲಿ ಕೊಡಬಾಡ್ರಿ. ಇವತ್ತ ಎರಡು ತಂಡಗಳನ್ನ ಎತ್ತಿ ಕಟ್ಟಿ ಕೂಡಿಸಿದ್ರಿ. ಆರ್ಟಿಫಿಷಿಯಲ್ ಬೇರೆ, ನ್ಯಾಚುರಲ್ ಬೇರೆ. ಇದು ನ್ಯಾಚುರಲ್, ಇದು ನ್ಯಾಚುರಲ್, ಆರ್ಟಿಫಿಷಿಯಲ್ ಬೇರೆ. ಒಂದು ತಂಡವನ್ನ ಏಕಾಏಕಿಯಾಗಿ ಪ್ರತಿಭಟನೆ ಇಲ್ಲದೆ, ಧರಣಿ ಇಲ್ಲದೆ, ಯಾವುದೇ ರೀತಿಯಿಂದ ಮಾಹಿತಿ ಇಲ್ಲದೆ ಏಕಾಏಕಿಯಾಗಿ ಇನ್ನೊಂದು ತಂಡಕ್ಕೆ ಎತ್ತಿ ಕಟ್ಟಿ ಗುತ್ತಿಗೆದಾರರ ವಿರುದ್ಧ ನಮ್ಮವರನ್ನೇ ಕುಂಡ್ರಿಸ್ತಿರಲ್ಲ. ಇದು ಮುಂದಿನ ದಿನಮಾನಗಳಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಜನರು, ನವಲಗುಂದ ವಿಧಾನಸಭಾ ಕ್ಷೇತ್ರದ ಗುತ್ತಿಗೆದಾರರು ನಿಮ್ಮ ತಕ್ಕ ಪಾಠ ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಆದ್ರಿಂದ ಮುಂದಿನ ದಿನಮಾನಗಳಲ್ಲಿ ಈಗ ನಾವೇನ್ ಜಿಲ್ಲಾಧಿಕಾರಿ ಕಚೇರಿಯ ಧರಣಿ ಕೂತೇವೆ, ತಕ್ಷಣವೇ ನಮ್ಮ ಮನವಿಯನ್ನ ಪರಿಗಣಿಸಿ ತಕ್ಷಣವೇ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ DHARAWAD ಅವರು ಸ್ಥಳಕ್ಕೆ ಆಗಮಿಸಿ ಏನು ನಮ್ಮ ಸಮಸ್ಯೆಗಳಿದಾವೆ, ತುಂಡು ಗುತ್ತಿಗೆ ಕಾಮಗಾರಿಗಳನ್ನ ಸಮರ್ಪಕವಾಗಿ ಹಂಚಿಕೆ ಮಾಡ್ಬೇಕು. ತುಂಡು ಗುತ್ತಿಗೆ ಕಾಮಗಾರಿಗಳನ್ನ ಸಮರ್ಪಕವಾಗಿ ಹಂಚಿಕೆ ಮಾಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಪರಿಸ್ಥಿತಿ ಇನ್ನೂ ಅತಿ ತೀವ್ರವಾಗಿ ಬದಲಾಗ್ತತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ. ಅದೇ ರೀತಿ ಇವತ್ತ ಕ್ಷೇತ್ರದ ಶಾಸಕರು ಆ ಸಭೆಯಲ್ಲಿ ಕರೆದಾಗ, ಇವತ್ತು ಎರಡು ಒಂದು ಎರಡು ತಂಡಗಳನ್ನ ಕರೆದಾಗ, ಎರಡು ತಂಡಗಳನ್ನ ಎತ್ತಿ ಕಟ್ಟಿ ಕೂಡಿಸಿದಾಗ ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ಆಗ್ಲಿಲ್ಲ, ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ಆಗ್ಲಿಲ್ಲ. ತಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ, ತಾವು ಮಾಡ್ತಕ್ಕಂಥ ಅನ್ಯಾಯದ ಬಗ್ಗೆ ತಮ್ಮನ್ನ ತಾವು ಸಮರ್ಥನೆ ಮಾಡ್ಲಿಕ್ಕೆ ಕೊಳ್ಳಿಕ್ಕೆ, ತಮ್ಮನ್ನ ತಾವು ಕಾಪಾಡ್ಕೊಳ್ಳಿಕ್ಕೆ ಇನ್ನೊಬ್ಬರನ್ನ ಬಲಿ ಕೊಡಬಾಡ್ರಿ, ಇನ್ನೊಬ್ಬರ ಜೀವನ ಜೊತೆ ಆಟ ಆಡಬಾಡ್ರಿ. ಅಹಿತಕರ ಘಟನೆ ನಡೆದಿದ್ರೆ ಯಾರು ಹೊಣೆ ಆಗ್ತಿದ್ರು ಅದಕ್ಕೆ? ಇವತ್ತು ಹೊಣೆ ಆಗೋದು ತಾಲೂಕು ಆಡಳಿತ, ತಾಲೂಕು ಜನಪ್ರತಿನಿಧಿಗಳು. ಅದಕ್ಕೆ ತಾವು ಎಚ್ಚೆತ್ತುಕೊಳ್ಳಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಎಚ್ಚೆತ್ತುಕೊಂಡು ಇವತ್ತು ತಾಲೂಕಿಂದ ಆಡ ಆಡಳಿತದಿಂದ ಕೈ ಜಾರಿ ಇವತ್ತು ಜಿಲ್ಲಾಡಳಿತಕ್ಕೆ ಬಂದವೆ. ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದೊಂದು ಸೂಕ್ತ ನ್ಯಾಯ ಕೊಡಬೇಕು, ತುಂಡು ಗುತ್ತಿಗೆ ಕಾಮಗಾರಿಯನ್ನು ಸಮರ್ಪಕವಾಗಿ ಹಂಚಿಕೆ ಮಾಡಬೇಕು ಹಾಗೂ ಪ್ರಸ್ತುತವಾಗಿ ಕೊಟ್ಟಂತ ಕೆ ಆರ್ ಡಿ ಎಲ್ ಇಲಾಖೆಗೆ, ನಿರ್ಮಿತಿ ಕೇಂದ್ರ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಅನುದಾನವನ್ನ ಮರಳಿ ಪಡ್ಕೊಂಡು ಮಾತೃ ಇಲಾಖೆ, ಪಿ ಡಬ್ಲ್ಯೂ ಡಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಗೆ ಹಂಚಿಕೆ ಮಾಡಿ ಕ್ಷೇತ್ರದ ಗುತ್ತಿಗೆದಾರರಿಗೆ ಸಮರ್ಪಕವಾಗಿ ಕಾಮಗಾರಿ ಟೆಂಡರ್ನಲ್ಲಿ ಪಡೆಯಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಸಭಾಸದ ನವಲಗುಂದ ವಿಧಾನಸಭಾ ಕ್ಷೇತ್ರದ ಗುತ್ತಿಗೆದಾರರು DHARAWAD ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆ ಆರ್ ಇಲಾಖೆಗೆ ಮತ್ತು ನಿರ್ಮಿತಿ ಕೇಂದ್ರ ಇಲಾಖೆಗೆ ಸತತವಾಗಿ ಕ್ಷೇತ್ರದ ಅನುದಾನ ಹಂಚಿಕೆ ಕುರಿತು ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ತುಂಡು ಗುತ್ತಿಗೆಯಲ್ಲಿ ನವಲಗುಂದ ತಾಲೂಕು ಆಡಳಿತ ತಾರತಮ್ಯ ಮಾಡುವ ಕುರಿತು ಇವತ್ತಿನ ದಿನ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದ್ದು, ಸದರಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಮಾನ್ಯ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು ಆಗಮಿಸಿದ್ದಾರೆ. ಆದ್ದರಿಂದ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಇವತ್ತಿನ ದಿನ ಈ ಒಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ DHARAWAD ಇವರು ಕೂಡ ದೂರವಾಣಿ ಮೂಲಕ ನಮ್ಗೆ ಮಾತನಾಡಿದ್ದಾರೆ. ಅವರು ಐದನೇ ತಾರೀಕಿನೊಳಗೂ ನಮ್ಗೆ ಒಂದು ಐದನೇ ತಾರೀಕಿನ ಒಳಗಾಗಿ ನಾವು ಸಭೆ ಕರೆದು ತಮ್ಮ ಸಮಸ್ಯೆಗಳನ್ನ ಆಲಿಸ್ತೇವೆ ಅಂತೇಳಿ ಅವರ ಪರವಾಗಿ ಡಿ ಎಸ್ ಸಾಹೇಬರನ್ನ ಈ ಸ್ಥಳಕ್ಕೆ ಕಳಿಸಿದ್ದಾರೆ. ಆದ್ರಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತಿನ ದಿನ ನಾವು ಹಮ್ಮಿಕೊಳ್ಳಲಾದ ಧರಣಿ ಸತ್ಯಾಗ್ರಹದಲ್ಲಿ ನಮಗ ಬೆಳಗ್ಗೆ ಒಂದು ಐದು ನಿಮಿಷ ಮಾತ್ರ ಪೊಲೀಸ್ ಇಲಾಖೆಯವರಿಗೆ ನಮ್ಗೆ ಸ್ವಲ್ಪ ಮಾತಿನ ಚಕಮಕಿ ನಡೀತು. ಆದ್ರೂ ಕೂಡ ಪೊಲೀಸ್ ಇಲಾಖೆಯವರು ಯಾವತ್ತೂ ಕೂಡ ನಮ್ಮವರು. ನಾವು ಯಾವಾಗ ಹೋರಾಟ ಮಾಡ್ತೇವೆ, ಯಾವಾಗ ಧರಣಿ ಸತ್ಯಾಗ್ರಹ ಹಮ್ಮಿಕೋತೇವಿ, ಅವಾಗ ಅವಾಗೆಲ್ಲ ಇವತ್ತ ನವಲಗುಂದ ಕ್ಷೇತ್ರದ ಪೊಲೀಸ್ ಇಲಾಖೆ ಇರ್ಬೋದು, ಧಾರವಾಡ ಶಹರ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಗ ತಾವು ಸೂಕ್ತವಾದ ಭದ್ರತೆ ಕೂಡ ಕೊಟ್ಟಿದ್ದೀರಿ. ನಾವು ಕೂಡ ನಿಮ್ಗೆ ಯಾವುದೇ ರೀತಿಯಿಂದ ಸಹಕಾರದಿಂದ ಈಗೂ ನಡ್ಕೊಂಡಿದ್ದೀವಿ, ಮುಂದಿನ ಕೂಡ ನಡ್ಕೋತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಹಾಗೂ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಆಗಮಿಸಿ ನಮ್ಮ ಸಮಸ್ಯೆಗಳನ್ನು ಕೇಳಿ ಉನ್ನತವಾದ ಒಂದು ಪ್ರಚಾರ ಮಾಡಲಿಕ್ಕೆ, ಒಂದು ಪ್ರಸಾರ ಮಾಡಲಿಕ್ಕೆ ತಾವು ಕೂಡ ಆಗಮಿಸಿ ಅವಕಾಶ ಕೊಟ್ಟಿದ್ದೀರಿ. ಆದ್ರಿಂದ ನವಲಗುಂದ ವಿಧಾನಸಭಾ ಕ್ಷೇತ್ರದ ಗುತ್ತಿಗೆದಾರರು ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವು ಈ ಸಭೆಯಲ್ಲಿ ಪಾಲ್ಗೊಂಡು ಈ ಒಂದು ಧರಣಿ ಸತ್ಯಾಗ್ರಹವನ್ನ ಒಂದು ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ತಾವು ಪೂರ್ಣಗೊಳ್ಳಲಿಕ್ಕೆ ಮುಖ್ಯವಾಗಿ ಕಾರಣರಾಗಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಹಾಗೂ ಸಮಸ್ತ ಎಲ್ಲ ಗುತ್ತಿಗೆದಾರರಿಗೆ ಹಾಗೂ ಸಹಕಾರ ಕೊಟ್ಟಂತ ಎಲ್ಲರಿಗೂ ಕೂಡ ವಂದಿಸಿ, ಮಾನ್ಯ ಜಿಲ್ಲಾ ಪಂಚಾಯತಿ ಉಪ ಕಾರ್ಯದರ್ಶಿಗಳು ಇವರಿಗೆ ಗುತ್ತಿಗೆದಾರರ ಒಂದು ಬೇಡಿಕೆಗಳನ್ನ ಮನವಿ ಮುಖಾಂತರ ಕೊಡ್ತಾ ಇದ್ದಾರೆ.